ಕಾರ್ತಿಕ ಮಾಸದ ಕೊನೆ ಸೋಮವಾರ ಪ್ರತಿ ವರ್ಷವೂ ಬಸವನಗುಡಿಯಲ್ಲಿ ಅತಿ ದೊಡ್ಡ kadlekai parishe ನಡೆಯುತ್ತೆ. ಪ್ರತಿ ವರ್ಷ 3 ದಿನ ನಡೀತಾ ಇದ್ದಂಥ kadlekai parishe ಈ ಸರಿ 5 ದಿನ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಇದೊಂಥರ ಖುಷಿ ಸುದ್ದಿ ಬೆಂಗಳೂರು ಜನಕ್ಕೆ. ಯಾಕಂದ್ರೆ 3 ದಿನದಲ್ಲಿ ಮುಗ್ದೋಗ್ಬಿಡ್ತಿತ್ತಲ್ಲ, ಇನ್ನೂ ಸ್ವಲ್ಪ ಟೈಮ್ ಇದ್ರೆ ನೋಡ್ಬೋದಿತ್ತು ಅನ್ನೋರಿಗೆ 2 ದಿನ ಎಕ್ಸ್ಟೆನ್ಷನ್ ಸಿಕ್ಕಿದೆ. ಸೊ ಅವರು ಕೂಡ ಬಂದು ನೋಡ್ಬೋದು. ಈ kadlekai parishe ನೋಡೋದಕ್ಕೆ ಬರೀ ಬೆಂಗಳೂರಲ್ಲದೆ ಬೆಂಗಳೂರು ಸುತ್ತಮುತ್ತಲು ಅಥವಾ ಬೇರೆ ಬೇರೆ ಭಾಗಗಳಿಂದನೂ ಜನ ಬರ್ತಾರೆ. ಸೊ ಈ ವರ್ಷದ ವಿಶೇಷ ಏನಂತಂದ್ರೆ 5 ದಿನಗಳ ಜಾತ್ರೆ ನಡೀತಾ ಇರೋದ್ರಿಂದ 5 ಲಕ್ಷಕ್ಕೂ ಹೆಚ್ಚು ಜನ ಬರೋದಕ್ಕೆ ನಿರೀಕ್ಷೆ ಇದೆ. ಆ ನಿರೀಕ್ಷೆಗೆ ತಕ್ಕಂತೆ ಟ್ರಾಫಿಕ್ ಕಂಟ್ರೋಲ್ ಆಗಿರ್ಬೋದು ಅಥವಾ ಜನಗಳನ್ನ ನಿಯಂತ್ರಣ ಮಾಡೋದಕ್ಕೆ ಪೊಲೀಸ್ ಸಿಬ್ಬಂದಿಗಳಿರ್ಬೋದು, ತಕ್ಕಂತೆ ಏರ್ಪಾಡು ಕೂಡ ಮಾಡಿದ್ದಾರೆ. ನವೆಂಬರ್ 17ರಿಂದ 21ನೇ ತಾರೀಕುವರೆಗೂ ನಡೀತಾ ಇರೋಂಥ ಈ kadlekai parisheಗೆ ಮುಜರಾಯಿ ಇಲಾಖೆ ಮತ್ತು ಸಾರಿಗೆ ಇಲಾಖೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಚಾಲನೆ ನೀಡಿದ್ದಾರೆ. ಜೊತೆಗೆ ತೇಜಸ್ವಿ ಸೂರ್ಯ ಅವರು ಮತ್ತು ಗರುಡಾಚಾರ್ ಅವರು ಕೂಡ ಉಪಸ್ಥಿತರಿದ್ದರು. ಈ ಸರಿ ಯಾವ ರೀತಿ ಚಾಲನೆ ಕೊಡಲಾಯಿತು ಅಂತಂದ್ರೆ 5 ಬಸವಗಳನ್ನ ಕರೆಸಿ ಅವುಗಳಿಗೆ ಪೂಜೆ ಮಾಡಿ ಮೇವು ಕೊಡೋದ್ರ ಮುಖಾಂತರ ಒಂದು kadlekai parisheಗೆ ಚಾಲನೆಯನ್ನ ನೀಡಲಾಗಿರುತ್ತೆ. ಜೊತೆಗೆ ಸಾರ್ವಜನಿಕರಿಗೆ ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ ಹಾಗೂ ಪ್ಲಾಸ್ಟಿಕ್ ಅನ್ನ ನಿಷೇಧ ಮಾಡಿದ್ದಾರೆ. ನೀವೇನಾದ್ರೂ ಜಾತ್ರೆಗೆ ಬರ್ತಿದ್ದೀರಿ ಅಂದ್ರೆ ದಯವಿಟ್ಟು ಪ್ಲಾಸ್ಟಿಕ್ ಬ್ಯಾಗ್ ಅನ್ನ ಬಿಟ್ಟು ಕಾಟನ್ ಬ್ಯಾಗ್ಸ್ ಅಥವಾ ಪೇಪರ್ ಬ್ಯಾಗ್ಸ್ ನ ತಂದ್ರೆ ತುಂಬಾ ಒಳ್ಳೇದು. ಆದಷ್ಟು ಇಲ್ಲಿ ಪೇಪರ್ ಬ್ಯಾಗ್ಸ್ ಅನ್ನ ಇಶ್ಯೂ ಮಾಡ್ತಿದ್ದಾರೆ. ಸಾಕಷ್ಟು ಸಂಘ ಸಂಸ್ಥೆಗಳು ಬಂದು ಆಲ್ರೆಡಿ ಪೇಪರ್ಸ್ಗಳನ್ನ ಏನು ವ್ಯಾಪಾರ ಮಾಡ್ತಿದ್ದಾರೆ ವ್ಯಾಪಾರಸ್ಥರಿಗೆಲ್ಲ ಕೊಟ್ಟಿದ್ದಾರೆ. ಸೊ ನೀವು ಕೂಡ ಒಂದು ಬ್ಯಾಗ್ ತಂದ್ರೆ ತುಂಬಾ ಒಳ್ಳೇದು. ಈ ಏನ್ ನಾವು ಕಡಲೆಕಾಯಿ ಪರಿಷೆಯಲ್ಲಿ ಸೈಡಲ್ಲಿರೋ ಸ್ಟಾಲ್ಗಳು ನೋಡ್ತೀವಿ ಅಥವಾ ಬಗೆ ಬಗೆ ತಿಂಡಿ ಅಂಗಡಿಗಳು ಅಥವಾ ವ್ಯಾಪಾರ ಮಳಿಗೆಗಳನ್ನ ಏನ್ ನೋಡ್ತೀವಿ, ಇದೆಲ್ಲ ಶುರು ಆಗಿರೋದು 116 ವರ್ಷದ ಹಿಂದೆ. ಬಸವನಗುಡಿ ಕಡಲೆಕಾಯಿ ಪರಿಷೆ ಅಂದ್ರೆ ಇದು ಕೇವಲ ಹಬ್ಬ ಅಲ್ಲ. ಆಕ್ಚುಲಿ ಇಲ್ಲಿ ಸಾಕಷ್ಟು ವ್ಯಾಪಾರಿಗಳಿಗೆ ಒಂದು ದೊಡ್ಡ ವೇದಿಕೆ ಅಂತಾನೆ ಹೇಳ್ಬೋದು. ಬರೀ ಬೆಂಗಳೂರು ಅಥವಾ ಸುತ್ತಮುತ್ತಲ ಪ್ರದೇಶ ಅಲ್ಲದೆ ನೆರೆ ರಾಜ್ಯದಂತ ಆಂಧ್ರ ಪ್ರದೇಶ ಇರ್ಬೋದು, ತಮಿಳ್ನಾಡು ಇರ್ಬೋದು ಹಾಗೂ ದೇಶದ ನಾನಾ ಭಾಗಗಳಿಂದ ವ್ಯಾಪಾರಸ್ಥರು ಬಂದು ಇಲ್ಲಿ ವ್ಯಾಪಾರವನ್ನ ಮಾಡ್ತಾರೆ.
ಜಾತ್ರೆ ಅಂದ್ರೆ ಈ ರೀತಿ ಸಿಹಿ ತಿಂಡಿಗಳು, ಖಾರ, ಕಡಲೆಪುರಿ ಈ ರೀತಿ ಬಹಳಷ್ಟು ಸ್ಟಾಲ್ಗಳಿರುತ್ತೆ. ಅದೇ ರೀತಿ ಇಲ್ಲೂ ಒಂದು ಸ್ಟಾಲ್ ಅನ್ನ ನೀವು ನೋಡ್ತಿದ್ದೀರಿ. ಎಷ್ಟು ಬಗೆ ಬಗೆಯ ಖಾರಗಳನ್ನ ಮಾಡ್ಕೊಂಡು, ಸಿಹಿ ತಿನಿಸುಗಳನ್ನ ಮಾಡ್ಕೊಂಡು ವ್ಯಾಪಾರ ಮಾಡ್ತಿರ್ತಾರೆ. ಇದೆಲ್ಲ ನೋಡಿದ್ರೆ ಜಾತ್ರೆಯ ಕಳೆ ಎದ್ದು ಕಾಣಿಸುತ್ತೆ. ಜಾತ್ರೆ ಅಂದ್ರೆ ಪೂಜೆ, ಹಬ್ಬ, ಸಂಭ್ರಮ, ಸಡಗರ. ಮತ್ತೆ ಕೆಲವರಿಗೆ ಖುಷಿ, ಸಂತೋಷ. ಇನ್ನು ಕೆಲವರಿಗೆ ಇದು ದಿನನಿತ್ಯದ ಕಾರ್ಯ ಮತ್ತು ವೃತ್ತಿ. ಇನ್ನು ಕೆಲವರಿಗೆ ದಿನನಿತ್ಯದ ಜೀವನಕ್ಕಾಗಿ ಬದುಕುವ ದಾರಿ. ತಮ್ಮ ನಿತ್ಯ ಬದುಕಿಗೋಸ್ಕರ ಬೇರೆ ಬೇರೆ ಭಾಗಗಳಿಂದ ಬಂದು ಇಲ್ಲಿ ವ್ಯಾಪಾರವನ್ನು ಮಾಡುತ್ತಾ ತಮ್ಮ ಬದುಕು ಕಟ್ಟಿಕೊಳ್ಳುತ್ತಿರುವ ಮುಗ್ಧ ಜೀವಗಳು. ವಯಸ್ಸಿನ ಅಂತರವಿಲ್ಲದೆ, ಬಿಸಿಲು ಮಳೆಯ ಬೇಗೆ ಇಲ್ಲದೆ ತಮ್ಮ ಬದುಕನ್ನು ರೂಪಿಸಿಕೊಳ್ಳುವುದು ನಿತ್ಯ ಶ್ರಮಿಸುತ್ತಿರುವ ಜೀವಗಳು. ಇನ್ನು ಶಾಪಿಂಗ್ ಮಾಡೋರ್ಗಂತೂ ಹೇಳ್ ಮಾಡಿಸಿದ ಜಾಗ. ಯಾಕಂದ್ರೆ ತಮಗೆ ಏನೇನ್ ಬೇಕು ಎಲ್ಲ ಒಂದೇ ಕಡೆ ಸಿಗುವಂತ ಜಾತ್ರೆಯಲ್ಲಿ ನಿಮ್ಗೆ ತಿಂಡಿ ತಿನಿಸಿಗೇನು ಕಮ್ಮಿ ಇಲ್ಲ. ನಿಮ್ಗೆ ಎಲ್ಲಾ ತರದ ಕಡಲೆಕಾಯಿಗಳನ್ನ ನೀವು ನೋಡ್ಬೇಕು ಅಂದ್ರೆ ಕಡಲೆಕಾಯಿ ಪರಿಷೆಗೆನೆ ಬರಬೇಕು. ಎಲ್ಲ ಬೇರೆ ಬೇರೆ ಜಾತಿಯ ಕಡಲೆಕಾಯಿಗಳು ಕೂಡ ನೀವು ನೋಡ್ಬೋದು. ನಿಮ್ಗೆ ತಿನ್ನೋದಕ್ಕಂತೂ ಹಲವು ಚಾಟ್ ಸೆಂಟರ್ಗಳಿದೆ. ಹೆಣ್ಮಕ್ಳಿಗಂತೂ ಶಾಪಿಂಗ್ ಮಾಡೋಕೆ ತುಂಬಾ ಆಪ್ಷನ್ಸ್ ಇದೆ. ಸಾಕಷ್ಟು ಹೂಗಳಿರ್ಬೋದು, ಮನೆಗೆ ಡೆಕೋರೇಟ್ ಮಾಡೋಕ್ಕೆ ಹೂವಿನ ಅಲಂಕಾರ ಮಾಡೋದಕ್ಕೋಸ್ಕರ ಇರ್ಬೋದು, ಅಥವಾ ಆರ್ನಮೆಂಟ್ಸ್ ಇರ್ಬೋದು, ಬ್ಯಾಂಗಲ್ಸ್ ಇರ್ಬೋದು, ಸಾಕಷ್ಟು ಅವೈಲೇಬಿಲಿಟಿ ಇದೆ. ತುಂಬಾನೇ ಶಾಪಿಂಗ್ ಮಾಡೋಕ್ಕೆ ಅವಕಾಶ ಅವ್ರಿಗೆ ಜಾಸ್ತಿ ಆಪ್ಷನ್ಸ್ ಇದೆ. ಅದು ಬಿಟ್ಟರೆ ತಿಂಡಿ ತಿನಿಸುಗಳನ್ನ ಅಂತೂ ತಿನ್ನೋದಕ್ಕೆ ಸಾಕಷ್ಟು ಚಾಟ್ಸ್ ಅಂಗಡಿಗಳು ಇದೆ. ನೋಡ್ತಿರ್ಬೋದು, ಹೂವಿನ ಅಂಗಡಿ ಎಷ್ಟು ಚೆನ್ನಾಗಿದೆ ಹೂಗಳು. ಇದನ್ನೆಲ್ಲ ಮನೆಗೆ ಅಲಂಕಾರ ಮಾಡೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಜೊತೆಗೆ ಇಲ್ಲಿ ಯಾವುದೋ ಒಂದು ರೀಲ್ಸ್ ಕೂಡ ಮಾಡ್ತಿದ್ದಾರೆ. ಆಟ ಆಡೋದಕ್ಕೋಸ್ಕರ ಅಲ್ಲೇ ಬಸವನ ಗುಡಿ ಪಕ್ಕದಲ್ಲೇ ಒಂದು ಪಾರ್ಕಲ್ಲಿ ಸಣ್ಣ ಆಟೋಟೋಪಗಳು ಇದೆ.
ನಿಮ್ಮ ಹೆಸರು ಸರ್?
ಪ್ರಕಾಶ್ ಮಿಥುನ್.
ಎಲ್ಲಿಂದ ಬಂದಿರೋದು ನೀವು?
ಇದು ಹೊಸೂರು.
ಹೊಸೂರು. ಬಟ್ ನೇಟಿವ್ ಯಾವ ಊರು ನಿಮ್ದು?
ಹಾಂ, ನಮ್ಮದು ರಾಜಸ್ಥಾನ್.
ನೇಟಿವ್ ಯಾವ ಊರು? ರಾಜಸ್ಥಾನದಿಂದ. ಸೊ ಎಷ್ಟು ವರ್ಷ ಆಯ್ತು ನೀವು ಕರ್ನಾಟಕ ಬಂದು?
ಕರ್ನಾಟಕದಲ್ಲಿ ಬಂದು 15 ವರ್ಷ, 10 ವರ್ಷ ಆಯಿತು.
10 ವರ್ಷ. ಸೊ ಕನ್ನಡ ಚೆನ್ನಾಗೇ ಮಾತಾಡ್ತಾ ಇದ್ದೀರಾ.
ಚೆನ್ನಾಗಿ.
ಸೊ ಇದೆಲ್ಲ ನೀವೇ ಮಾಡೋದಾ ಇದನ್ನ?
ಅದೆಲ್ಲ ಮೋಲ್ಡಿಂಗ್ ಟೈಪಲ್ಲಿ ಪ್ಲಾಸ್ಟರ್ ಪ್ಯಾಲೇಸಲ್ಲಿ ಮಾಡಿರೋದು.
POP ಅಲ್ಲಿ ಮೌಲ್ಡ್ ಹಾಕಿ ಮಾಡಿರ್ತೀರಾ?
ಹಾಂ, ನಮ್ಮ ಶೆಡ್ಡಲ್ಲಿ ಅಂಗಡಿನೇ ಇದೆ.
ಓಕೆ. ಸೊ ಎಲ್ಲೆಲ್ಲಿ ಓಡಾಡ್ತೀರಾ ನೀವು?
ಹಾಂ,
ಎಲ್ಲೆಲ್ಲಿ ಓಡಾಡ್ತೀರಾ? ಇದೆಲ್ಲ ಸೈಜ್ ಮೇಲೆ ರೇಟ್ ವೇರಿಯೇಷನ್ ಆಗುತ್ತೆ.
ಎಲ್ಲ ಒಂದೊಂದು ರೇಟ್ ಎಲ್ಲ 850, 950, 1200, 1500.
ಓಕೆ, ಇವಾಗ ನಾನು ನೋಡ್ತೀನಲ್ಲ, ಅದೆಲ್ಲ ಏನ್ ರೇಟ್ ಇದೆ?
ಇದು 1200 ಸರ್.
1200. ಸೊ ಕಡಿಮೆ ಮಾಡ್ತೀರಾ ಕಸ್ಟಮರ್ ಮೇಲೆ ಡಿಪೆಂಡ್.
ಕಮ್ಮಿ ಮಾಡ್ತೀನಿ. ಲಾಸ್ಟ್ ಪ್ರೈಸ್ ಅಂದರೆ 800, 900 ಫಿಕ್ಸ್ ರೇಟು.
ಓಕೆ, ಇದೆಲ್ಲ ಸ್ವಲ್ಪ ಚಿಕ್ಕ ಸೈಜ್ ಇದೆ.
ಇದಕ್ಕಿಂತ ಚಿಕ್ಕದನ್ನೇ ಇದೆ ನೋಡಿ, ಎಲ್ಲ ಐತೆ, ಚಿಕ್ಕ ಚಿಕ್ಕ ಐಟಮ್ ಎಲ್ಲ ಇದೆ.
ಓಕೆ, ಇದೆಲ್ಲ ಎಷ್ಟಾಗುತ್ತೆ?
ಇದು 950, 850.
ಓಕೆ, ಸೊ ಇದೆಲ್ಲ ಬುದ್ಧ, ಇದೆಲ್ಲ ನೀವು ಮಾಡೋದು ಕಂಪ್ಲೀಟ್ ಆಗಿ ಮೌಲ್ಡ್ ಇಂದನಲ್ಲ?
ಮೋಲ್ಡ್ ಸರ್, ಮೋಲ್ಡಲ್ಲಿ ಮಾಡಿರೋದು.
ಓಕೆ, ರೆಡಿ ಮಾಡ್ಕೊಂಡು ಈ ಜಾತ್ರೆಗೆ ಅಂತ ಎಲ್ಲ ರೆಡಿ ಮಾಡ್ಕೊಂಡು ಬರ್ತೀರಾ?
ಎಲ್ಲ ರೆಡಿ ಮಾಡ್ಕೊಂಡು ಬರ್ತೀವಿ.
ಗಣೇಶ ದೇವಸ್ಥಾನ ತುಂಬಾ ಫೇಮಸ್, ತುಂಬಾ ಹಳೆ ದೇವಸ್ಥಾನ ಇದು.
ಹಾ,
ಸೊ ಅದರಿಂದ ಇದೆಲ್ಲ ನಾನೇ ಮಾಡೋದು, ಟೆರಕೋಟ ವಾಷಬಲ್ ಎಲ್ಲ.
ಸೊ ಇದೆಲ್ಲ ನೀವು ಹ್ಯಾಂಡ್ ಮೇಡ್?
ಹಾ ಸರ್, ಅಂದ್ರೆ ಇದು ನಂದು ಟೀಚರ್ ಕೋರ್ಸ್ ಆಗಿದೆ.
Okay,
ನಾನು ನನ್ನ ಕಸಿನ್ಸ್ ನಾವು 4 ಜನ ಸೇರ್ಕೊಂಡು ಮಾಡ್ತಾ ಇರೋದು.
okay, hand made ಆಗಿದೆ ಅಲ್ವಾ? ಸೊ
ಹಾ ಸರ್, ಮತ್ತೆ ಇದು ಮಣ್ಣಲ್ಲಿ ಮಾಡೋದು, ಬೇಯಿಸೋದು ಮಾತ್ರ ಕರೆಂಟ್ ಓವನ್ ಅಲ್ಲಿ.
ಮಾಡೋದಕ್ಕೆ ನಿಮ್ಗೆ ಎಷ್ಟು ಟೈಮ್ ತಗೊಳುತ್ತೆ?
ಒಂದು ಅನ್ನೋದಕ್ಕಿಂತ ನಾವು ಒಂದಿನ ಹಸಿ ಮಣ್ಣಲ್ಲಿ ಮಾಡಿರ್ತೀವಿ, ಅದು ಒಂದ್ 3 ದಿನ ಮನೆಯಲ್ಲೇ ಅದು ಒಣಗ್ಬೇಕು ಸ್ವಲ್ಪ.
ಓಕೆ, ಒಣಗ್ಬೇಕು.
ಅದಾದ್ಮೇಲೆ ಈ ತರ ಇಚ್ಚಿಂಗ್ಸು ಇದೆಲ್ಲ ಮಾಡ್ತೀವಿ.
ಓಕೆ, ನೋಡ್ತಾ ಇರ್ಬೋದು ಇಲ್ಲಿ 5 ಪಂಚಮುಖಿ ಗಣೇಶನು ಕೂಡ ನೋಡ್ಬೋದು. ಸೊ ಇದೆಲ್ಲ ಅವರ ಕಲೆ ಆಕ್ಚುಲಿ.
ದೊಡ್ಡ ಗಣೇಶ, ವಿದ್ಯಾ ಗಣೇಶ, ಮತ್ತೆ ಇದು ಮಣ್ಣಿನ ಗಣೇಶ ಏನ್ ವಿಶೇಷ ಅಂದ್ರೆ ಇದು ಮೇನ್ ಥಿಂಗ್. ನೋಡಿ, ನೀವ್ ಎಷ್ಟೇ ಸಾವಿರಾರು ರೂಪಾಯಿ ದುಡ್ಡು ಕೊಟ್ಟು ತಗೊಂತೀರ, ಇಲ್ಲ ಅಂತಿಲ್ಲ, ಈ ತರ ಹೋಲ್ ಇರಲ್ಲ. ಅದಕ್ಕೆ ಟೆರಕೋಟ ತುಂಬಾ ವಿಶೇಷ.
ಓಕೆ,
ಈ ತರ ಎಲ್ಲಾ ಗಣೇಶಗೂ ಹೋಲ್ ಇರುತ್ತೆ, ಅದು ನಮ್ ಸಂಕಲ್ಪ ಕೇಳತ್ತೆ ಅಂತ.
ಹಾ,
ಅದಕ್ಕೆ ಮಣ್ಣಿಂದು ನೀವೇನೇ ಸಿಕ್ಕಿದ್ರು ತಗೊಳ್ಳಿ, ಯಾಕಂದ್ರೆ ಅದ್ರಲ್ಲಿ ಆ ಒಂದ್ ಎನರ್ಜಿ ಇರುತ್ತೆ.
ಓ
ಅವಾಗೆಲ್ಲ ಹಂಚಿನ ಮನೆ ಇರ್ತಾ ಇದ್ದಿದ್ದು, ಆಗ ವಾಸ್ತು ಅನ್ನೋದೇ ಇರ್ತಾ ಇರ್ಲಿಲ್ಲ.
ಹೌದು.
ಸೊ ಕ್ಲೇ ಬಂದು ಅಬ್ಸರ್ವ್ ಮಾಡುತ್ತೆ ಅಂತ.
ಸೊ ಮಣ್ಣು ಪ್ರಕೃತಿನೂ ಒಳ್ಳೇದು, ಮತ್ತೆ ಇನ್ನೊಂದು ಶ್ರೇಷ್ಠ ಕೂಡ ಅಂತ ಹೇಳ್ತಿದ್ದೀರಾ ನೀವು.
ಶ್ರೇಷ್ಠ, ತುಂಬಾ ಶ್ರೇಷ್ಠ ಸರ್.
ಓಕೆ, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.